ಭಾರತದ ಸುಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ರುದ್ರೇಶ್ವರ ಭಟ್. ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್ ಅಥವಾ ಸಾಲಬಾಧೆ, ಧನವಶ, ಹಣವಶ, ನಿಮ್ಮ ಇತರೆ ಯಾವುದೇ ಗುಪ್ತ ಸಮಸ್ಯೆಗಳಿರಲಿ, ಕೆಲವೇ ನಿಮಿಷಗಳಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಬೆಂಗಾಳಿ ಅಘೋರಿ ನಾಗಾ ಸಾಧುಗಳ ಜೊತೆ ವಿದ್ಯಾಭ್ಯಾಸ ಮುಗಿಸಿ ಗುರುದೀಕ್ಷೆ ಪಡೆದಿರುವ ಪಂಡಿತ್ ಶ್ರೀ ರುದ್ರೇಶ್ವರ ಭಟ್ ಅವರಿಗೆ ಈಗಲೇ ಸಂಪರ್ಕಿಸಿ. ಏಳು ಆರು ಏಳು ಆರು ಒಂದು ಒಂದು ಎರಡು ಐದು ಆರು ಸೊನ್ನೆ seven six seven six double one two five six zero.
Hi ಗೆಳೆಯರೇ, ನಾನು ಮಹೇಶ್. ನನಗೆ ಈಗ ಇಪ್ಪತ್ನಾಲ್ಕು ವರ್ಷ ಮತ್ತು ಐದು ವರ್ಷಗಳ ಹಿಂದೆ ನಡೆದ ಒಂದು ವಿಚಿತ್ರ ಘಟನೆಯ ಬಗ್ಗೆ ನಿಮಗೆ ಹೇಳುತ್ತೇನೆ. ನಾನು ಪಿಯುಸಿ ಮುಗಿಸಿದ ಬಳಿಕ ಉನ್ನತ ಶಿಕ್ಷಣಕ್ಕಾಗಿ ಹುಬ್ಬಳ್ಳಿಯ ಹಾಸ್ಟೆಲ್ ಒಂದರಲ್ಲಿ ಇದ್ದೆ. ನನಗೆ ಆಗ ಒಬ್ಬ ಗೆಳೆಯನಿದ್ದು, ಈಗ ಅವನು ಇಲ್ಲ. ಹೀಗಾಗಿಯೇ ಈ ಕಥೆಯನ್ನು ಬರೆಯುತ್ತಿದ್ದೇನೆ. ಅವನ ಹೆಸರು ಅವಿನಾಶ್. ಅವನ ಮನೆಗೆ ನಾನು ಆಗಾಗ ಹೋಗಿ ಬರುತ್ತಿದ್ದೆ. ಅವನು ಅವನ ಅಕ್ಕನ ಮನೆಯಲ್ಲಿ ಇರುತ್ತಿದ್ದ. ಅವನ ಪಾಲಕರು ಅವನು ಪಿಯುಸಿ ಓದುವಾಗಲೇ ಹೋಗಿಬಿಟ್ಟಿದ್ದರು. ಅವನ ಅಕ್ಕ ಹೆಸರಿನಂತೆ ನಿರ್ಮಲವಾಗಿದ್ದು, ಕಮಲದಂತಹ ಕಣ್ಣುಗಳು, ಕಂದು ಬಣ್ಣದ ಕಣ್ಣುಗಳು, ಉದ್ದನೆಯ ಕೂದಲು ಇತ್ಯಾದಿ ಹೊಂದಿದ್ದಳು. ಹೀಗಾಗಿ ಅವಳನ್ನು ಹೊಗಳಲು ಯಾವ ಪದಗಳೂ ಕೂಡ ಸಾಲದು. ಒಟ್ಟಾರೆ ನೋಡಲು ಮೇಣಿಕೆಯಂತೆ ಕಾಣುತ್ತಿದ್ದರು. ಹಾಸ್ಟೆಲ್ನಲ್ಲಿ ಕಡಿಮೆ, ಅವರ ಮನೆಯಲ್ಲಿಯೇ ಹೆಚ್ಚು ಇರುತ್ತಿದ್ದೆ. ಏಕೆಂದರೆ ನಮ್ಮ ಹಾಸ್ಟೆಲ್ ಹಿಂದಿನ ಏರಿಯಾದಲ್ಲೇ ಅವರ ಮನೆ ಇದ್ದುದರಿಂದ. ನನ್ನ ಫ್ರೆಂಡ್ ಕೂಡ ಕೆಲವೊಮ್ಮೆ ನನ್ನ ಜೊತೆಗೆ ಇರುತ್ತಿದ್ದ. ನಾನು ಅವರ ಮನೆಯಲ್ಲಿ ಹೆಚ್ಚು ಸಮಯ ಕಳೆಯುತ್ತಿದ್ದೆ. ಅವರ ಮನೆಗೆ ಹೋದಾಗ ಸಮಯ ಸಿಕ್ಕಾಗಲೆಲ್ಲ ಚಹಾ ಕೊಡುವಾಗ, ಕಸಗುಡಿಸುವಾಗ, ನೆಲ ಒರೆಸುವಾಗ ಹೀಗೆ ಅವಳ ಅಂದವನ್ನು ಕಣ್ತುಂಬಿಕೊಳ್ಳುತ್ತಿದ್ದೆ. ಪಮ್ಮಿಯ ಯಜಮಾನರು ಮಾರ್ಕೆಟಿಂಗ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದರು. ಹೀಗೆ ಒಂದನೇ ಸೆಮಿಸ್ಟರ್ ಮುಗಿದ ಬಳಿಕ ನನ್ನ ಗೆಳೆಯ ಅವಿನಾಶ್ ಊರಿಗೆ ಹೋಗಿದ್ದ. ಆದರೆ ನಾನು ಮಾತ್ರ ಊರಿಗೆ ಹೋಗಲಿಲ್ಲ. ಊರಿಗೆ ಹೋದರೆ ಹೊಲದಲ್ಲಿ ಕೆಲಸ ಮಾಡಬೇಕಾಗುತ್ತಿತ್ತು. ಅದು ನನಗೆ ಕಷ್ಟ ಅನಿಸಿತ್ತು. ಹೀಗಾಗಿ ಇಲ್ಲಿಯೇ ಉಳಿದುಕೊಂಡಿದ್ದೆ. ನನ್ನ ಗೆಳೆಯನ ಹತ್ತಿರ ಬೈಕ್ ಇದ್ದುದರಿಂದ ಮೊದಲು ಲೋಕಲ್ ಪ್ರದೇಶದಲ್ಲಿ ಅಡ್ಡಾಡುತ್ತಿದ್ದೆ. ಆದರೆ ಈ ಬಾರಿ ನನಗೆ ದೂರದ ಊರಿಗೆ ಹೋಗಲು ಬೈಕ್ ಬೇಕಾಯಿತು. ಹೀಗಾಗಿ ಅವರ ಮನೆಗೆ ಬೈಕ್ ಕೀ ಕೇಳಲು ಹೋಗಿದ್ದೆ. ಆಗ ಪಮ್ಮಿ ಯಾಕೆ ಊರಿಗೆ ಹೋಗಿಲ್ಲವಾ ಎಂದು ಕೇಳಿದಳು. ನಾನು ಇಲ್ಲ, ಹೋಗಿಲ್ಲ, ಇಲ್ಲೇ ಇದ್ದೀನಿ ಅಂತ ಹೇಳಿದೆ. ಅವರು ಸರಿ, ನಿನಗೆ ಬೈಕ್ ಕೊಡ್ತೀನಿ, ಆದರೆ ಇವತ್ತು ನನಗೆ ಸ್ವಲ್ಪ ಹೊರಗೆ ಕೆಲಸ ಇದೆ, ಕರ್ಕೊಂಡು ಹೋಗ್ತೀಯಾ? ನನ್ನ ತಮ್ಮ ಕೂಡ ಊರಲ್ಲಿ ಇಲ್ಲ, ನಮ್ಮ ಯಜಮಾನರು ಯಾವಾಗಲೂ ಕಂಪನಿಯ ಕೆಲಸದಲ್ಲಿ ಅಂತ ಬಿಸಿಯಾಗಿ ಇರ್ತಾರೆ. ಇನ್ನು ನಾನು ಆಟೋದಲ್ಲಿ ಹೋಗಬೇಕು. ಇವಾಗ ನೀನು ಬಂದಿದ್ದೀಯಲ್ಲ, ನೀನೇ ನನ್ನ ಸ್ವಲ್ಪ ಮಾರ್ಕೆಟ್ಗೆ ಕರ್ಕೊಂಡು ಹೋಗು ಅಂತ ಹೇಳಿದರು. ನಾನು ಅದೇ ಸಮಯಕ್ಕಾಗಿ ಕಾಯುತ್ತಿದ್ದೆ. ಯಾಕಂದರೆ ಅದೆಷ್ಟು ಸಲ ಅವರ ಮನೆಯಲ್ಲಿಯೇ ಅವರನ್ನು ನೆನೆದು ಕೈ ಕೆಲಸ ಮಾಡಿದ್ದೆ. ಆದರೆ ಯಾವತ್ತೂ ಹೊರಗೆ ಹೋಗುವುದಾಗಲಿ ಗಾಡಿ ಮೇಲೆ ಹೋಗುವುದಾಗಲಿ ಮಾಡಿರಲಿಲ್ಲ. ನಾನು ಸರಿಯೇ ಅಂತ ಹೇಳಿದೆ. ನಾನು ಹೊರಗೆ ಬೈಕ್ ಸ್ಟಾರ್ಟ್ ಮಾಡಿಕೊಂಡು ನಿಂತಿದ್ದೆ.
ಅವರು ರೆಡಿಯಾಗಿ ಬಂದಿದ್ದನ್ನು ನೋಡಿ ನನಗೆ ಎದೆ ಎಲ್ಲೆಂದಂತೆ ಎನಿಸಿತು. ನೋಡೋಕೆ ಸಿನಿಮಾದವರಂತೆ ಕಾಣ್ತಾ ಇದ್ದರು. ಹೀಗೆ ಅವರು ಹತ್ತಿಕೊಂಡು ಬಂದು ಕೂರಬೇಕಾದರೆ ಅವರ ಚಪ್ಪಲಿ ಜರಿದು ಬೀಳ್ತಾ ಇರುವಾಗಲೇ ಅವರ ಕೈ ಹಿಡಿದು ನಿಲ್ಲಿಸಿದೆ. ನನಗೆ ಮೈಯಲ್ಲಿ ವಿದ್ಯುತ್ ಹರಿದಂತೆ ಆದರೂ ಸಹ ನಾನು ಸುಮ್ಮನೆ ಇದ್ದೆ. ನೋಡ್ಕೊಂಡು ನಡೆಯುವುದು ಅಲ್ವಾ ಎಂದಾಗ ಅವರು, ಐ ನೀನು ನನಗೆ ನಡೆಯುವುದು ಹೇಗೆ ಅಂತ ಹೇಳ್ತೀಯ, ಏನೋ ಒಂದು ಚೂರು ಎಡವಿದೆ ಅಷ್ಟೇ ಅಂತ ಹೇಳಿದರು. ಆಗ ನಾನು ಸರಿ ಬನ್ನಿ ಅಂತ ಹೇಳಿದೆ. ಹೀಗೆ ಬೈಕ್ ಮೇಲೆ ಹೋಗ್ತಾ ಇದ್ದಾಗ ಅವರು ನನ್ನ ಹೆಗಲ ಮೇಲೆ ಕೈ ಹಾಕಿದ್ದರು. ಮಾಮೂಲಾಗಿ ಬ್ರೇಕ್ ಹಾಕುವುದು, ಸೋಕುವುದು ಇದೆಲ್ಲ ನಡೆದೇ ಇತ್ತು. ಆದರೆ ಜಾಸ್ತಿ ಬ್ರೇಕ್ ಹಾಕುವಂತೆ ಇರಲಿಲ್ಲ, ಗೊತ್ತಾದರೆ ಕಷ್ಟ ಎಂದು ಸುಮ್ಮನಿದ್ದೆ. ಹೀಗೆ ಹೋಗುವಾಗ ನಾನು ಎಲ್ಲಿ ಮಾಮ ಕಾಂತ ಇಲ್ಲ, ಎಲ್ಲಿ ಹೋಗಿದ್ದಾರೆ ಅಂತ ಕೇಳಿದಾಗ ಅವರು ಯಾರೋ ವಿದೇಶದಿಂದ ಕ್ಲೈಂಟ್ ಬಂದಿದ್ದಾರೆ ಅಂತ ಹೇಳಿ ಹೋಗಿದ್ದಾರೆ, ಒಂದು ವಾರದಿಂದ ಮನೆಗೂ ಸರಿಯಾಗಿ ಬರ್ತಾರೆ ಇಲ್ಲ ಅಂತ ಹೇಳ್ತಾ ಇದ್ದರು. ನಾನು ಮನಸ್ಸಿನಲ್ಲೇ ಹಾಗಿದ್ರೆ ಒಂದು ವಾರದಿಂದ ಕೈಕೆಲಸ ಆಗಿದೆ ಅಷ್ಟೇ ಅಂತ ಎಂದುಕೊಂಡು ಗಾಡಿ ಓಡಿಸ್ತಾ ಇದ್ದೆ. ಆಮೇಲೆ ಸೂಪರ್ ಮಾಲ್ಗೆ ಹೋಗಿ ಏನು ಬೇಕೋ ತಗೊಂಡು ಬರ್ತಾ ಇರಬೇಕಾದರೆ, ಬಾರೋ ಇಲ್ಲೇ ಚೆನ್ನಾಗಿರೋ ಹೋಟೆಲ್ ಇದೆ, ನಾನು ಇಲ್ಲಿಯೇ ಯಾವಾಗಲೂ ತಿಂಡಿ ಮಾಡ್ತೀನಿ ಅಂತ ಹೇಳಿ ಕರೆದುಕೊಂಡು ಹೋದರು. ನಾನು ಸರಿಯೇ ಅಂತ ಹೇಳಿ ಅವರ ಜೊತೆಗೆ ಹೊರಟೆ. ಹೀಗೆ ನಾವು ನಮಗೆ ಬೇಕಾದದ್ದು ಆರ್ಡರ್ ಮಾಡಿ ತಿನ್ನುತ್ತಾ ಕೂತಿದ್ದೆವು. ಅದೇ ಹೊತ್ತಿಗೆ ಇವರ ಯಜಮಾನರು ಯಾವುದೋ ಒಂದು ದಂತದ ಗೊಂಬೆ ಜೊತೆ ನಗಾಡುತ್ತಾ ಹೋಟೆಲ್ ಒಳಗೆ ಬಂದರು. ಅವರಿಬ್ಬರೂ ನೋಡೋಕೆ ಕ್ಲೋಸ್ ಇರೋರ ತರ ಕಾಣುತ್ತಿತ್ತು. ಬಹಳ ವರ್ಷದ ಪರಿಚಯ ಕೂಡ ಇತ್ತು ಅನ್ಸುತ್ತೆ. ನಾನು ಏ ಅಲ್ಲಿ ನೋಡು ಮಾಮ ಎಂದು ಹೇಳಿದಾಗ ಅವರು, ನಾನು ನೋಡಿದ್ದೇನೆ, ನೀನು ಸುಮ್ನೆ ಇವಾಗ ದೋಸೆ ತಿನ್ನು ಅಂತ ಸಿಟ್ಟಿನಿಂದ ಹೇಳಿದರು. ನಾನು ದೋಸೆ ತಿಂದು ಮುಗಿಸಿದೆ. ಇನ್ನು ಅವರಿಬ್ಬರೂ ಕಾಫಿ ಕುಡಿದು ಕಾರು ತಗೊಂಡು ಹೊರಟರು. ಆಗ ಇವರು, ಬಾರೋ ಬೇಗ ಬೈಕ್ ಸ್ಟಾರ್ಟ್ ಮಾಡು, ಅವರ ಕಾರನ್ನ ಬೆನ್ನತ್ತು ಅಂತ ಹೇಳಿದರು. ನಾನು ಸರಿಯೇ ಅಂತ ಹೇಳಿ ಬೆನ್ನಟ್ಟಿದೆ. ರೋಡ್ ಬ್ರೇಕ್ ತೆಗ್ಗು ಇವೆಲ್ಲ ನೋಡದೆ ಬೈಕ್ ಓಡಿಸ್ತಾ ಇದ್ರೆ ಮೆತ್ತಗೆ ಆಗಾಗ ಏನಾದರೂ ತಗುಲಿ ನಡುನಡುವೆ ನನಗೆ ಆನಂದವು ಆನಂದ. ಆದರೆ ಅದನ್ನೆಲ್ಲ ಇವಾಗ ಯೋಚನೆ ಮಾಡುವಂತೆ ಇರಲಿಲ್ಲ. ಕಾರ್ ಕೊನೆಗೆ ಸಿಟಿ ಹೊರಗೆ ಇರುವ ಹೋಟೆಲ್ ಹೋಗಿ ನಿಂತಿತು. ಆಮೇಲೆ ಅವರಿಬ್ಬರು ನಗಾಡುತ್ತಾ ಒಳಗೆ ಹೋಗಿ ಬಿಟ್ಟರು. ಆಮೇಲೆ ಅವರ ಬಗ್ಗೆ ಮೊದಲಿಗೆ ಹೇಳಿಲ್ಲ. ಸ್ವಲ್ಪ ದುಡ್ಡು ಕೊಟ್ಟಾಗ ಅಲ್ಲಿನ ಮ್ಯಾನೇಜರ್ ಒಂದು ವಾರದಿಂದ ಇಲ್ಲೇ ಇದ್ದಾರೆ, ಯಾರೋ ವಿದೇಶದಿಂದ ಬಿಸಿನೆಸ್ ಟ್ರಿಪ್ ಮೇಲೆ ಬಂದಿದ್ದಾರೆ ಅಂತ ಹೇಳಿಬಿಟ್ಟರು. ಆಗ ಇವರು ಅಲ್ಲಿ ದಾಂಧಲೆ ಮಾಡಿದರೆ ಮರ್ಯಾದೆ ಹೋಗುತ್ತೆ ಅಂತ ಸುಮ್ಮನೆ ಹೊರಗೆ ಬಂದುಬಿಟ್ಟರು. ಅಲ್ಲಿಗೆ ನಮಗೆ ಎಲ್ಲವೂ ಗೊತ್ತಾಗಿತ್ತು. ಆಮೇಲೆ ಪಮ್ಮಿ ನಡಿಯೋ ಗಾಡಿ ತೆಗೆಯೋ ಅಂತ ಸಿಟ್ಟಿನಿಂದ ಹೊರಗೆ ಬಂದು ನಿಂತರು. ನಾನು ಬಂದು ಬೈಕ್ ಸ್ಟಾರ್ಟ್ ಮಾಡಿ ಅವರನ್ನು ಮನೆಗೆ ಕರ್ಕೊಂಡು ಬಂದೆ. ಆದರೆ ಮನೆ ಬರುವವರೆಗೆ ಇವರು ಏನೂ ಮಾತಾಡಲಿಲ್ಲ. ಅದು ಯಾಕೆ ಅಂತ ನನಗೂ ಗೊತ್ತಾಗಿತ್ತು. ಆಮೇಲೆ ಅವರ ಚೀಲ ತಗೊಂಡು ಹೋಗಿ ಸಿಟ್ಟಿಗೆದ್ದು ಅದನ್ನು ಸೋಫಾ ಮೇಲೆ ಎಸೆದು ಒಳಗೆ ಹೋಗಿ ಅಳ್ತಾ ಕೂತಿದ್ದಾರೆ. ಅವರನ್ನು ನೋಡಿ ನನಗೆ ಯಾಕೋ ಬೇಜಾರು ಎನಿಸಿತು.
ಒಂದಿಷ್ಟು ಸಮಯ ಅಲ್ಲೇ ಕೂತು ಆಮೇಲೆ ನಾನು ಒಳಗೆ ಹೋಗಿ, ಹೋಗಲಿ ಬಿಡಿ, ಏನಾದರೂ ಕೆಲಸ ಇರಬೇಕು ಅಂತ ಹೇಳಿದಾಗ ಅವರು, ಇವನೊಬ್ಬ ಬಂದ ಅವರ ಸ್ಪೋರ್ಟ್ ಮಾಡೋಕೆ. ಎಲ್ಲರೂ ಒಂದೇ. ಇವಾಗ ನೀನು ಬಾಯಿ ಮುತ್ಕೊಂಡು ಇಲ್ಲ ಅಂದರೆ ಅವರ ಮೇಲಿನ ಕೋಪಕ್ಕೆ ನಿನಗೆ ಹೊಡಿತೀನಿ ಅಂತ ಹೇಳಿದರು. ಆಗ ನಾನು, ಹೋಗಲಿ ಬಿಡಿ, ಇವಾಗ ಏನು ಮಾಡೋಕೆ ಆಗೋಲ್ಲ, ಆಗಿದ್ದೆಲ್ಲ ಆಯ್ತು. ಅವರು ಏನಾದರೂ ಬಿಸಿನೆಸ್ ಬಗ್ಗೆ ಮಾತಾಡ್ತಾ ಇರಬೇಕು ಅಂತ ಹೇಳಿದಾಗ ಇವರು ಹಾ ಮಾಡ್ತಾ ಇದ್ದಾರೆ. ಇಲ್ಲಿ ನನ್ನ ಮನೆಯಲ್ಲಿ ಒಬ್ಬಂಟಿಯಾಗಿ ಬಿಟ್ಟು ಎಂಟು ತಿಂಗಳಿನಿಂದ ನನ್ನ ಬಿಟ್ಟು ದೂರ ಇರ್ತಾರೆ. ಇವಾಗ ನೋಡಿದ್ರೆ ಬೇರೆ ಬೇರೆಯವರ ಜೊತೆಗೆ ಬಿಸಿನೆಸ್ ಮಾಡ್ತಾರೆ ಅಂತ ಹೇಳಿದರು. ಆಗ ನಾನು ಇದನ್ನೇ ಅಸ್ತ್ರವಾಗಿ ಬಳಸಿಕೊಳ್ಳಬೇಕು ಅಂತ ನಿರ್ಧಾರ ಮಾಡಿ, ಏನೋ ಜನನೋ ಮನೆಯಲ್ಲಿ ಇಷ್ಟು ಅಂದವಾಗಿ ಇರುವವರನ್ನ ಬಿಟ್ಟು ಬೇರೆ ಕಡೆಗೆ ಹೋಗ್ತಾರೆ, ಅದು ಬಿಸಿನೆಸ್ ಅಂತ ಹೇಳಿ ಹೋಗ್ತಾರೆ, ನಾನಾಗಿದ್ದರೆ ಬೇರೆನೇ ಇತ್ತು ಅಂತ ಹೇಳಿದೆ. ಆಗ ಅವರು ಸುಮ್ಮನೆ ಇದ್ದರು. ನಾನು ಒಂದು ವೇಳೆ ನಾನು ಆಗಿದ್ದರೆ ಬಿಸಿನೆಸ್ ಎಲ್ಲ ಊರಿಂದ ಆಚೆಗೆ ರಜೆ ಹಾಕಿ ಮನೆಯಲ್ಲಿ ಇದ್ದು ಬಿಡ್ತಾ ಇದ್ದೆ ಅಂತ ಹೇಳಿದಾಗ ಅವರು ಕಣ್ಣೀರನ್ನು ಒರೆಸಿಕೊಳ್ಳುವಾಗ ಸೌಂದರ್ಯ ಕಾಣಿಸಿತು. ಆಗ ಅದೇ ಹೊತ್ತಿಗೆ ತಲೆಯೆತ್ತಿ ನನ್ನ ನೋಡಿದ ಅವರು, ನೀನು ಹೋಗು, ನೀನು ಹೀಗೆಲ್ಲ ಮಾತಾಡೋದು ನನ್ನ ನೋಡೋದು ಸರಿ ಇರಲ್ಲ, ನಿನಗಿಂತ ನನ್ನ ವಯಸ್ಸು ದೊಡ್ಡದು ಎಂದರು. ಆಗ ಎಲ್ಲಿಂದ ಬಂತೋ ಏನೋ ಧೈರ್ಯ, ನಾನು ನೋಡಬೇಕು ಅಂತ ನೋಡಿದ್ನ ಅದಾಗಲೇ ಕಾಣಿಸಿತು. ಎಷ್ಟೇ ಆಗಲಿ ನಾನು ಕೂಡ ಒಬ್ಬ ಗಂಡು ಅಲ್ವಾ, ನನಗೂ ಅನೇಕ ಕನಸು ಇರ್ತಾವೆ. ಹಾಗೆ ನೋಡಿದ್ರೆ ಇವಾಗ ನಾನು ಕಾಲೇಜಿನಲ್ಲಿ ಇದ್ದೀನಿ, ನನಗೆ ಈ ಬಗ್ಗೆ ಜಾಸ್ತಿ ಕುತೂಹಲ ಇರುತ್ತೆ ಅಂತ ಹೇಳಿದೆ. ಆಗ ಅವರು ನಗುತು, ಸರಿ ಆಯ್ತಪ್ಪ, ಇವಾಗ ಈ ವಿಷಯ ಬಿಡು, ಹೋಗಲಿ, ಏನು ಮಾತಾಡಬೇಡ ಅಂತ ಹೇಳಿ ಕ್ಷಮಿಸು ಕಣೋ, ನಾನು ಏನೇನೋ ಮಾತಾಡಿದೆ, ಅವರ ಮೇಲಿನ ಸಿಟ್ಟಿಗೆ ನಿನಗೆ ಬೈದು ಬಿಟ್ಟೆ, ಕಾಫಿ ಮಾಡ್ತೀನಿ ತಡಿ ಅಂತ ಒಳಗೆ ಹೋದರು. ಆಗ ಹಿಂದಿನಿಂದ ನೋಡೋಕೆ ಎರಡು ಕಣ್ಣು ಕೂಡ ಸಾಲುವುದಿಲ್ಲ, ಇವಾಗ ಹೇಗಿದ್ದರೂ ಸಿಕ್ಕಿರುವ ಚಾನ್ಸ್ ಮತ್ತೆ ಸಿಗುವುದಿಲ್ಲ, ಹೇಗಾದರೂ ಮಾಡಿ ಆ ಕೆಲಸ ಮಾಡಬೇಕು ಅಂತ ನಿರ್ಧಾರ ಮಾಡಿದೆ. ಹೀಗೆ ಅವರು ಮುಂದೆ ಹೋದಾಗ ನಾನು ಹಿಂದೆ ಹೋಗಿ ತಬ್ಬಿದೆ. ಅವರು ಸಿಟ್ಟಿಗೆದ್ದು, ಇವಾಗ ಸುಮ್ಮನೆ ಇರ್ತೀಯಾ ಇಲ್ವಾ, ಮೊದಲೇ ನನಗೆ ಬಿಟ್ಟು ಬಂದಿದೆ, ಆಗಲೇ ಹೊಡಿತೀನಿ ಅಂತ ಹೇಳಿದ್ದೆ, ಇವಾಗ ನಿಜವಾಗಿ ಹೊಡಿತೀನಿ ಅಂತ ಹೇಳುವಾಗಲೇ ಒಂದು ಕ್ಷಣ ಬಿಟ್ಟು ಮುತ್ತಿದೆ. ಆಗ ಅವರು, ನಿನಗೆ ಹೇಳಿದರೆ ಗೊತ್ತಾಗುವುದಿಲ್ವಾ, ಇವಾಗ ನೀನು ಇಲ್ಲಿಂದ ಹೋಗು, ಇಲ್ಲ ಅಂದ್ರೆ ಇಲ್ಲಿ ಬೇರೆ ಆಗುತ್ತೆ ಅಂತ ನನಗೆ ಎಚ್ಚರಿಕೆ ಕೊಟ್ಟರು. ಆಗ ನಾನು ಸರಿ, ಅಲ್ಲಿ ಅವರು ಮಾಡ್ತಾ ಇರೋ ಬಿಸಿನೆಸ್ ಏನು, ಅದು ಮಾಡೋದು ಸರಿನಾ, ನಿನಗೆ ಎಷ್ಟು ಬೇಜಾರಾಗಿದೆ ಅಂತ ನನಗೆ ಗೊತ್ತು, ನನಗೆ ನೀನು ಅಂದರೆ ಇಷ್ಟ, ನೀನು ಯಾವಾಗಲೂ ನಗುತ್ತಾ ಇರಬೇಕು, ದುಃಖದಿಂದ ಇದ್ರೆ ನನಗೂ ಬೇಜಾರು ಆಗುತ್ತೆ. ನಿನಗೋಸ್ಕರ ಏನಾದರೂ ಮಾಡ್ತೀನಿ ಅಂತ ಹೇಳಿದೆ. ಆಗ ಅವರು ಏನಾದರೂ ಅಂದರೆ ಅಂತ ಕೇಳಿದಾಗ ನಾನು ಏನಾದರೂ ಮಾಡ್ತೀನಿ ಅಂತ ಧೈರ್ಯವಾಗಿ ಹೇಳಿದೆ. ಆಗ ಅವರು ಹೊತ್ತು ಸುಮ್ಮನಿದ್ದು ಆಯ್ತು, ಅದೇನು ಮಾಡ್ತೀಯೋ ಮಾಡು, ಆದರೆ ಯಾರಿಗೂ ಈ ಬಿಸಿನೆಸ್ ಬಗ್ಗೆ ಗೊತ್ತಾಗಬಾರದು, ಇದರ ಬಗ್ಗೆ ಹೇಳಬೇಡ ಅಂತ ಹೇಳಿದ. ಒಳಗಡೆ ಕರ್ಕೊಂಡು ಹೋಗಿ ಏಕಾಂತದಲ್ಲಿ ಇಬ್ಬರೂ ಒಂದಾಗಿ ಬಿಟ್ಟೆವು. ಆಗ ಅವರು, ನಿನ್ನ ಮಾಮ ಎಂಟು ತಿಂಗಳಿಂದ ಸರಿಯಾಗಿ ಬಿಸಿನೆಸ್ ಮಾಡಿಲ್ಲ, ಅವರು ಮಾಡದೇ ಇರೋದನ್ನು ನೀನು ಇವಾಗ ಸರಿಯಾಗಿ ಮಾಡಿದೀಯಾ, thanks ಅಂತ ಹೇಳಿದರು. ಆಮೇಲೆ ಇವಾಗ ನಾನು ಬೇರೆ ಊರಿನಲ್ಲಿ ಇದ್ದು ಊರ ಕಡೆಗೆ ಯಾವಾಗಾದರೂ ಹೋದಾಗ ಆ ಬಿಸಿನೆಸ್ ಮಾಡಿಕೊಂಡು ಬರ್ತೇನೆ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.